ಬಿಡ ಬಿಡದ ಕಲ್ಲ ಈಗ ಬಿಡಅ ಮರೇ ನಂದು ನಂದು ಹತ್ತೈತಿ ನಂದು ಕಳದ ಹೈಕೊಳಕತಿ ನೀ ಬಂದಾನಿಲ್ ಬಿಡ ಕಳೀತ್ ರೋಯಪ್ಪ ನಂದು ಕಳೀತು ಕಮ್ಮಂತ ಆಕಳ ಮನೋ ಕಳೀತು ನಮ್ಮಪ್ಪ ಕೈಯಾ ಕಟ್ಟಿ ಕೊಟ್ಟೆ ಇದ್ದ ಯವ ಮಗಳ ಹಗ್ಗ ಬಿಚ್ಚಬೇಡ ಬಡ ಆಕಳದಡಿ ನೀ ಏನಾರ ಬಿಚ್ಚಿದ್ಯ ಅಂದ್ರೆ ಗ್ಯಾರಂಟಿ ಓಡಾಕತಿ ಅದು ಅಂತ ನಾ ಎಲ್ಲಿ ಕೇಳ್ಬೇಕ ನಮ್ಮಅಪ್ಪನ್ ಮಾತು ಹಗ್ಗ ಬಿಚ್ಚಿನ್ರಿ ಓಡಾಗಿ ಬಿಟ್ಟೈತಿ ಮೊದಲಾದದ್ ಬುಡ ಬೆದ್ರಿತ್ತು ಎಲ್ಲಿ ಹೋಗೇನ್ ಗಿಚ್ಚಿ ಗಿಲಿ ಗಿಲಿ ಮಾಡಕತ್ತತೆ ಯಾರಿ ಗೊತ್ತು ಮತ್ತೆನ್ ರೀ ಸೇವಂತಿ ಅವರ ಕೈಯಾಗ್ ಬಡಗಿ ಹಿಡ್ಕೊಂಡು ನಂದೇನೋ ಕಳಿತಿ ಅಂತ ಹೇಳಿ ಹಗಲಗನಸ ಕಾಣಕತ್ತಿರಲೆ ಕಾಣಸ ಕಾಣಕತ್ತಿಲೋ ರಾಜಕುಮಾರ ನಂದಿತ್ತಲ ಏನದು ಆಕಳ ಮನಕ ನಂದು ಓರಿಕರಾ ಕಳ್ಕೊಂಡ್ಬಿಟ್ಟೈತಿ ನಂದೂ ಓರಿಕರಾ ನೀ ನಾನು ಅದಕ ಬಂದೆನ ಬಾರ ಹುಡುಗಿ ನಂದು ಕಮ್ಮ ಅಂತ ಕಿಲಾರಿ ಓರೆ ಕಳ್ದೈತಿ ನೋಡಿ ಅಂದಂಗ ನಿನ್ ಆಕಿ ಗಿದಿಗ್ ಬಂದಿತ್ತಿದ ಹುಡುಗಿ ಬೇದಿಗ್ ನಾನು ಗುರ್ತಾಗಲ್ಲ ಮತ್ತಾರ ಗುರ್ತಾಕೈತಿ ಬೇದಿಗೆ ಬಂದ ಮೂರ್ ಕಿಲೋಮೀಟರ್ ದೂರ ಇದ್ರು ನಾನು ಹೋರಿ ವಾಸಿನಿ ಜೈಕಿ ನನ್ನ ಕೈ ಅಂದ ಪಾಸ್ ಆಕೈತ್ ನೋಡ ಹುಡ್ಗಿ ಅಷ್ಟು ಶೂರ್ ಐತಿ ಹೋರಿ ಇನ್ನ ಏನು ಕೇಳ್ತಿ ಹುಡ್ಗಿ ನಾನು ಹೂರಿ ಸೂರ್ತನ ನನ್ನ ಹೂರಿ ಸೂರ್ತನ ನೀ ಏನಾರ ನೋಡ್ಬೇಕಂದ್ರ ಉಟ್ಕೊಂಡ್ ಬಾ ಒಂದ್ ಕೆಂಪು ಹೊಸ ಸೀರೆ ಉಟ್ಕೊಂಡ್ ಬಂದ್ರೆ ಕೆಳಕ್ ಕೋಡ್ಕೆ ಬೀಚ್ ಒಗ್ತಾ ಒಗ್ರೀ ಆತನ ನಿನ್ನ ಹೊಸ ಪರಕಾರಗ ಆಗ್ರಿ ಒಗರಿಗಷ್ಟ ಅಲ್ಲ ಹುಡುಗಿ ಬಿಟ್ರೆ ನಿನ್ನ ಆಕಳು ಗುಡ್ ನನ್ ಹೋರಿ ಸರ್ಕಸ ಮಾಡತೈತ್ ನೋಡ ಬಾ ತಿರ್ಶ್ಯಾಟ್ ಇದ್ದಂಗೆ ಐತಿ ಹೊಲ್ ಜ್ವರ ನಿನ್ನ ಹೊರಿ ಜೊತೆ ನನ್ನ ಆಕಳ ಮನ್ಕ ಕೂಡ್ತಂದ್ರೆ ಏನು ಮಾಡ್ತೈತಿ ಏನು ಮಾಡ್ತೈತಿ ಅಂದ್ರೆ ಏನು ಹೇಳ್ಬೇಕು ಹುಡುಗಿ ನನ್ನ ಹೋರಿ ಮನಸ್ಸು ನಿನ್ನ ಆಕಳ ಮ್ಯಾಲ ಐತೆ ಅಂದ ಮೇಲೆ ಏನು ಆಗೋದೈತಿ ಅಂದ್ರೆ ಮಾತಿನ ಅರ್ಥ ನನಗೆ ಅರ್ಥ ಆಗಲಿಲ್ಲ ನೋಡಿ ಅರ್ಥ ಐತೆ ಹುಡುಗಿ ಯಾರು ತಿಳಿಯಕ್ಕೆ ಹೋಗ್ಬೇಡ ಆ ಮೂಕು ಪ್ರಾಣಿಗಳಿಗೆ ಅಷ್ಟು ಗುರ್ತಾಗ್ಬೇಕಾರೆ ನಾನು ನಿನ್ನಂಥ ಮನುಷ್ಯರಿಗ್ಯಾಗ ಗೊತ್ತಾಗುವಂತತ್ತು ನೋಡಿ ಆಮೇಲೆ ನಿನ್ನ ಓರಿ ನನ್ನ ಆಕ್ಳಕ್ಕೆ ಬೆನ್ನ ಹತ್ತಿದ ಅವ್ರ ಗತಿ ಏನು ಆಗ್ಬೇಕಂತ ನೋಡಿ ನಾನು ಅದ್ರ ಗತಿ ಏನಾಕೈತೆ ಹುಡುಗಿ ಸ್ವಲ್ಪ ಸಮಾಧಾನ ಆಕೈತೆ ಆಮೇಲೆ ಪ್ರೆಗ್ನೆಂಟ್ ಆಕೈತೆ ಅಲ್ಲಿ ಹುಡುಗಿ ನಾನು ಓರಿ ನಿನ್ನ ಆಕ್ಳ ಲವ್ ಮಾಡಿ ಅಂದ ಮೇಲೆ ನಾನು ನಿನ್ನ ಲವ್ ಮಾಡಿದ್ರೆ ಹೆಂಗೆ ಏ ಆಮೇಲೆ ಲವ್ ಮಾಡ್ತೀವಿ ನೋಡ್ದಾರೆ ಮತ್ತೆ ಐತಿ ಇಲ್ಲಿ ನೋಡ್ದಾರೆ ಮನೆ ಫುಲ್ ಗಟ್ಟಿ ಚಲಿದಾರ

ಮಂಜು ಇವಳ ಹಾಡು ಕೇಳಿ ಮನ ಮನಸ್ಸಿಗೆ ಎಂಥದೋ ಮುಜುಗುರ ನಿಲ್ಲಿದ್ದರೂ ಕೂಡ ಹಾಡಿನಲಿಯುತ್ತಾಳೆ ಇವಳು ಎಂಥದೋ ಸಡಗರ ಇಂಪಾಗಿ ಹಾಡ್ತಿ ಅಂತ ಹೇಳೋಕೆ ನಾವು ಯಾಕೆಂತ ಗೊತ್ತಿಲ್ಲದಂತೆ ನಾನಾದ್ರೆ ಹೀಗೆ

பிக் பான் கலிப்போம் நான் இல்லே தாய் தாரித்த நீனா கூய்கற ಅದಕ್ಕೆ ನಿಮ್ಗೆ ಹುರಿ ಗಿಟ್ಟಿ ಉದರ್ಕೋತಾವ ಅನ್ಯ ಮತ್ತೇನು ರೀ ಶೇವಂತಿ ಊರು ಮತ್ತೆ ಯಾವ ರೀ ಸಂಜೆ ಮುಮ್ಮರು ಮಷ್ಯಾಗೆಲ್ಲ ಕಬಡ್ಡಿ ಬಡಗಿ ಹಿಡ್ಕೊಂಡು ಇವ್ನ ಜೋಡಿ ಮಾತಾಡಕೋತ ಇತ್ರ ಮಾತಾಡಂಗ ಆಗೈತೆ ಬಿಡು ಹಿಂಡಿಯಲ್ಲಿ ಅಡ್ರೆಸ್ ಇದು ಹಂಗೈತೆ ಅಲ್ಲ ಯಾವ ಟ್ರೆಂಡ್ನೇ ನೇ ಏನು ಬುಲ್ಲ ಯಾ ಮ್ಯಾಲನೇ ತಂದು ಬಾ ಆರ್ಡ್ರ್ ಕೊಟ್ಟು ಮಾಡ್ಸಿ ನೀವು ಬಾ ಬೆಂಕಿ ಬಬಲ್ಲ ಅದು ನೋಡಪ್ಪ ನೀನು

ನೋಡ್ ಬಾಳೆ ಹುಡುಗ ಹುಡುಗಿ ಓಡೋ ಸುದ್ದಿ ಹೋರಿ ಆಕಳ ದೊಡ್ಡ ಚಲೋ ಸುದ್ದಿಪ್ಪ ಕಳದ್ರ ಏ ಮನ್ಷ ಮಗನ ಈಕಿ ದೋಸ್ತಿ ಬಿಟ್ಟು ಬಿಡಲಿ ನಾ ಯಾಕ ಈಗಿ ದೋಸ್ತಿ ಬಿಡ್ ದೋಸ್ತ ಈ ನಾಟಕದಾಗ ನಾನು ಹಾಸ ಪಾತ್ರ ಮಾಡ್ಬೇಕಂತೇಳಿ ಹೇಳಿ ನಾ ಯಾವಾಗಿಂದ ಕಾಡಿ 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 ಈಗ ಸೌಂದರ್ಯ ಬದಾಮ ಕೊಟ್ಟಾರ ಈಗ ಬಂದಾವಳ ಈಕಿ ದೋಸ್ತಿ ಬೀಡ ಅಂದ್ರೆ ಹೆಂಗ ಬಿಡ್ ದೋಸ್ತ

ನಂದು ಊರಿಗೆ ಕಳೆದೈತಿಪ್ಪ ಎರಡು ದಿನ ಏನು ಬೇಕಾದ ಪಾಟಿ ಕೇಳು ನಿನಗೆ ಎಲ್ಲ ಥರ ಪಾಟಿ ಕೊಡ್ತೀನಿ ನಂದು ಊರು ಎಲ್ಲಿ ಐತಿ ಹೇಳು ದೋಸ್ತ ಏ ನಿನ್ನ ಊರಿ ಇಕಿ ಆಕಳ ಎಡ್ಡು ಇಲ್ಲೇ ಗೌಡರು ಹೊಲದಾಗ ಹೊಕ್ಕಕ್ಕ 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 ಲವ್ ಮಾಡಾಕತ್ತಿದ್ವಾ ಅವನು ಅಡ್ಡು ಹೊಡ್ಕೊಂಡು ಹೋಗಿ ನಮ್ಮ ಗೌಡರ್ ಕೊಂಡ್ವಾಡಕ್ಕೆ ಹಾಕಿ ಬಂದ ನೋಡ್ರಿ ಪಾಪಿಷ್ಟ ನೋಡ್ಲೇ ನೀನು హెల్లా హోబర్ నడప సంజప్పగీతప నన్ను ఆకులు ఉడి కొడుప ఎప్పా తోస్తా నినా బే బాప నన్ను ఊరి బిడ్స్కు నోడ కాకనా బాయి బాకా ఇన్నొమ్మ ఇన్నొమ్మే సరే నిన్న భా హప్ప మిన భా చ

ಇನ್ನಡ ದೂರ ನಿಂತ ಮಾತಾಡಿ ಏನ್ ಆಗೋದಿಲ್ಲ ಎಲ್ಲ ಇನ್ನ ದೂರ ನೆಕ್ ಓ ಚಿನ್ನ ಮಾಮಾ ಓ ಚಿನ್ನ ಚಿನ್ನ ಮುಂದ್ ಐತಿ ಮಾಮ ಅಂದ್ರಿ

ನಿರತಿ ನಿ ಕಾರ ತುಂದ್ರಿ ಮಾಡೋಣ ಕಾಶ್ಮೀರ ಟೂರ ಅಟ್ಟಾಚಾರಿ ನೋಡಬೇನಿ ಯಾಕ ನೀನ್ ಕಾಣ್ ರಾಹುಲ್ ನನಗೆ ರಗಡ ಮಾಡಿ ನೀ ರೇಡ ಮಾಡೋಣ ಪೈಲೆ ಜೋರ గరతిని పారా దర దిని గారా గరదిని పారా దర దిని గారా ఇటీ మాడోరా రగడ మడి నిరు కాంగ

قادر يا كندا قودي مزقا ونهار ساكن النجاره قوانا كنين الجندل قام بتفسيري يا كندا قودي مزقا ونهار ساكن النجاره قوانا ீடி நீ நடிதில்ல பூங்கா துடி தர பதுகா இடி நில பூமா ருடிதர பதுகா உடனே வாட மாடி நீ ரகா பங்காரா துணோ நாய் சொல்ல ஜோரா ரட மாடி நீ ரா பங்காரா துணோ நாய் சொல்ல ஜோரா

ಕೂತಿಗ ಬಂದೈತು ಪಾಪದ ಸಾಕ ಛೇ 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 ಸಾಕ್ ಸಾಕಾಗಿ ಹೋಗೈತ್ರಿಪ್ಪ ನನಗೆ ನನ್ ಗೌಡ್ರ ಬಡ್ಡಿ ಹೊಸಲಿ ಕಾಲ ಸಾಕು ಸಾಕಾಗಿ ಹೋಗೈತೆ ಅಲ್ರಿ ಕಿನಾಲ್ ದಾಂಡಿ ಹಿಡಿದ ಬಡ್ಡಿ ಹೊಸಲಿ ವಂಟೆ ಅಂದ್ರ ನಮ್ ಹುಲ್ ನಮ್ ಹುಲ್ಯ ಗೌರವ ಚಾ ಚೋಡ ತಿಂದು ಹೋಗ್ಬಾ ಮಾ ಮತ್ ಮುಂದ ಕಂಗ ಹೋಗಣ ನಮ್ ಮಟಪತಿ ಅಲ್ ಮಾನವ ತುಪ್ಪ ತಿಂದು ಹೋಗ್ಬಾರ ಮಾಮಾ ಅಂತ ಕರಿತಾಳ ಮತ್ ನಮ್ಮ ಈ ಕಿರಿ ಕಾಯಿಪಾಲಿ ಮಾಡ್ ಶಾಂತವ ಗೆಣಸಿನ ಹೋಳ್ಗಿ ಮಾಡಿನ ಬಾರೋ ಮಾಮಾ ಅಂತ ಕರಿತಾಳ ಇವನ್ನೆಲ್ಲ ತಿಂದು ಕಿರ್ಯ ನಮ್ಮ ಜನರೇಟರ್ ಕೆಟ್ಟ ಹೋಗ್ಯಾವ್ರಿ ಎಲ್ಲ ಈ ಜನರೇಟರ್ ಕೆಟ್ಟ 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 ಮೂಲ ಬೈ ಓಡಿದ್ ಶಟ್ಕೊಂಡ ಐತಿರಿ ಅವ್ನವ್ನ ಒಂದ್ ನಮ್ಮನಿ ದೋತಲ್ದಾಗ ಸೋಲಾಕೈತಿ ಸಣ್ಣ ಆ ಸೋಲು ಬರ್ತಕ್ಕ ನಾಯಿಗಳ ಬೆನ್ನ ಹತ್ತೆ ಇರ್ತಾವ್ರಿ ಹಂಗ ಸಂಧ್ಯಾ ಗಿಡದ ತಡ್ಕೊಳಂಗ ಇಲ್ಲಿ ನಾಯಿಗಳು ಹಂಗ ಬೆನ್ನ ಹತ್ತಿ ಬಂದ ಬಿಡ್ತಾವ್ರಿ ನಾವು ಹೋಗಿ ಏನಾರ ಇಸ್ಲ್ಯಾಂಡ್ ಹಂಡ ಕುಂದ ಬೇಕ್ರೆ ಅವ್ನವ್ನ ಹೇಳಿ ಬಗಳಾಕ ಚಾಲನೆ ಮಾಡ್ತಾವ್ ಇಸ್ಲೆ ಹಂಡ ಕೂತ್ಪಾತಂದ್ರ ಹೋಗಿ ಒಂದ್ ಐದು ಫೂಟ್ ಹೋಗಿ ನಾಲ್ ಹಚ್ಕಡೆ ಹೋಗಿ ಬಿದ್ದಿರ್ತೈತಿ ಅಂದಂಗ ಇವು ನಿತ್ತಾರಲ್ಲ ನಾವು ನೀವನ್ ನೋಡಿದ್ರ ಮಯ ನಮ್ಮ ಗುಡ್ದ ಶಂಕರಕಂಡ್ ಮನೆಯಾಗ ಎಂಟಿ ಬೆಳೆಯಾಕಿತ್ ಮಗ ಇವ ಅರಿಬಿ ಹಾಕೊಳಾಕ ಅರಿಬಿ ಕೊಟ್ಟಿಲ್ಲ ಯಾರದೋ ಬ್ಯಾನರ್ ಬಿಟ್ಟು ಬಂದಾನ ಮತ್ತ ಯಾವಪ್ಪ ಇವು ಹೊಸ ನನಗೆ ಖುಷಿ ತತ್ತಿ ಮಗದ ನಮ್ಮ ಮಡಪತಿಲ್ ಮಯ್ಯಪ್ಪ ಅವನ್ ಮನೆಯಾಗ ಜೀತಾ ಇದ್ದಾವ ನೀವು

ಹಾಂ ಹಾಂ ಅವ್ನ ಹೆಂಡ್ತಿಗೆ ನಾ ಹುಟ್ಟಿನಂತ ನನ್ನ ಹೆಂಡ್ತಿಗೆ ಹುಟ್ಟಿಯವು ನನ್ನ ಮುದ್ದಿನ ಮಗಳ ನಾವು ಮೊದಲು ಲವ್ ಮಾಡಿ ಮದುವೆ ಆಗುವಿಲ್ಲ ಅದಕ್ಕೆ ನಾ ಎಲ್ಲೆಲ್ಲಿ ಏನೇನು ಆಗೈತಿ ಅನ್ನೋದು ನನಗೆ ಅಂತ ಗೊತ್ತೈತಿ ಅದಕ್ಕೆ ಡಬ್ ಡಬ್ಯಾಗೆ ಹುಟ್ಟಿದಕಿನಾ ನಿನ್ನ ಅವ್ನ ಕಳ್ದೆ ಇವತ್ತು ನನ್ನ ಮಾನ ಮರ್ಯಾದೆಲ್ಲ ಇದೆಲ್ಲ ಹೋಗದೆ ಅಲ್ಲೋ ನಿನ್ನ ಅವ್ನ ಆಕಳಿಗೆ ನೀರು ಕುಡಿಸಿ ಮೇವು ಹಾಕ್ಯಾರ ಮನ್ಯಾಗ ನೀರು ಇಲ್ಲೇನ್ ಇಲ್ಲೇನು ಕಾರ್ಬಾರು ಮಾಡಕ್ಕಂದಿವು ನಿನ್ನ ಅವ್ನ

ಮ್ಯಾಲ ಕೈ ಕೈಯ್ಯಾಡ್ಸಿದ ಬುಟ್ಟಿ ಗಟ್ಲೆ ಸುಂಬಳ ಹೋಗಿತಿತ್ತು ಅದ ಸುಂಬಳ ಓದ್ ಹಪ್ಳ ಮಾಡಿ ನನ್ನ ಮಗಳಿಗೆ ತಿನ್ನಿಸ್ತಿದ್ನಲ್ಲೂ ಪ್ಯಾಡ್ ಮಾಸ್ತರ ಮುಂದ ಕೈ ಕೈಯಾಡ್ಸಿದ್ರ ಹಿಂದ ಶಗಣಿ ಹಾಕ್ತಿತ್ತು ಅದ ಶಗಣಿ ಓದ್ ಶಾಂಡಿಗೆ ಮಾಡಿ ನನ್ನ ಮಗಳಿಗಿ ತಿನ್ನಿಸ್ತಿದ್ನೆಲ್ಲೂ ಡೋಲಕ್ ಮಾಸ್ತರ ಏನ್ ಮಾಡುದು ಎಪ್ಪ ಎಲ್ಲಿ ಕಳ್ಕೊಂಡೋಗಿತಿ ಗಳಿಗೆ ಮಿಟಿಟ ಸೂಸು ಮಾಡ್ತಿತ್ತು ಅದ ಸೂಸು ಅದು ಪ್ಲೀಸ್ ಇಟ್ಟು ಪಾನ್ಕ ಮಾಡಿ ನನ್ನ ಮಗಳಿಗೆ ತಿಲ್ಲೋ ಪ್ಯಾಡ್ ಮಾಸ್ತರ ಮುಂದಿನ ವಾರದಾಗ ಅದನ್ನ ಜಮ್ಕಂಡಿ ಸಂತ್ಯಾಗ ಮಾಡಿ ನನ್ನ ಮಗಳ ಲಗ್ನ ಪಕ್ಷ ಮತ್ತೆ ನೋಡಿ ಮಾಡ್ಬೇಕಂತಿದ್ನೋ ಹಿನ್ನೆಲೆ ಮಾಸ್ತರ ಈಗ ನನ್ನ ಅಕ್ಕ ಎಲ್ಲಿ ಹುಡ್ಕಾಡ್ದು ಅಪ್ಪ ಸಂಜೆ ಮನಿ ಆಗ ಬಾರ ಬಾರಿ ಕಾಲ ಅಡಿಗೆನ ಮಾಡುವ ಕಾಣೋದ್ ಇವ್ರದ್ ಹ್ಯಾಂಡಿ ಹುಚ್ಚಿ ಕುಡ್ಕೊಂಡ ಬಾಳೆ ಮಾಡಿದ ಕಾಣ್ತಾರ ಅಲ್ಲಲ್ಲಿ ಹ್ಯಾಂಡಿ ಉಚ್ಚಿ ಅಂದ್ರೆ ಅದ್ರ ಕಿಮ್ಮತ್ ಗೊತ್ತೈತೆ ನಿಮಗೆ ಆಕಳಗ್ ಗೋಮಂತ್ರ ಕಳೋದ್ರೆ ಇದ್ ರೋಗ ಎಲ್ಲಾ ತೊಳಿತಾವ ಮತ್ತ ಹ್ಯಾಂಡಿ ಉಚ್ಚಿ ಅಂದ್ರೆ ಅದ್ ಕಿಮ್ಮತ್ ಇಲ್ಲ ಅದಕ್ಕ ಲೋನ್ ಎಮ್ಮಿ ನೋಡು ಅಲ್ಲಿ ಆಕಳ ಹಾಲು ಕುಡಿದ್ರ ಇದ್ದ ಬದ್ದು ಎಲ್ಲಾ ರೋಗ ತೊಳೆದಕ್ಕೆ ನಿಮ್ ಜಡ್ಡೆಲ್ಲಾ ಬಿಟ್ಟು ಹೋಗಿ ಅಂತ ಹೆಸರು ಇಡ್ತೀರಿ ಗಂಟು ಮುಚ್ಚಿ ಸಂಜು ಹೊತ್ತು ಕುಡಿದು ಹಲಾಗೆ ಮಕ್ಕಳ ಹ್ಯಾಂಡಿ ಉಚ್ಚ ಅದ್ ತಗಿತ ಮತ್ತೆ ಈಗ ಆಕಳ ಹಾಲು ಪ್ಯೂರ್ ಅದಾವ್ ಹೇಳು

ಹಂಗಾರೆ ಈ ಮಂಗ್ಯನ ಮಕ್ಳ ಹಾಕ ನೀ ಬೆನ್ನ ಹತ್ತಾರೀ ರೀ ಮಾವಾರ ನಿಮ್ ಮಗಳ ಕಳೆದಿತ್ರಿ ಅದ್ರ ಜೋಡಿ ನಮ್ ಊರಿಗೂ ಕಳೆದಿತ್ರಿ ಅದಕ್ಕ ಬೆನ್ನ ಹತ್ತಿ ಬಂದೇವ್ರಿ ಮಾವರೇ ಮಗನ ತೆಕ್ಕವ ನೀ ಸಮಾಧಾನ ಮಾಡಿರಾಗ ಇದಕ್ಕಿಲಾಗ ತಗಿ ಈಗ ತಗಿನ ಕಡಿಯಾಕೈತೀಯ ಇನ್ನಾಡ್ ತೆಕ್ಕ ಹಾ ಹಂಗಲ್ವಾ ಇಲ್ಲ ಹಂಗಲ್ವಾ ಮಗಳ ಹ ಮತ್ತ ಈ ಸಂಜೆ ಮಗ ಯಾಕ ನಿಂದೇನ್ ಕಳದೇತ್ಲೇ ಸಂಜಾ ಮಗಡ ನಂದ ಕಳದಲ್ರಿ ಕಾನಿ ಅವರ ನಿಮ್ದ ಕಳದಿತ್ತು ಅದನ್ನ ಹುಡುಕಾಡಿ ಕುಡಾಕ ಬಂದಿವ್ರಿ ಲೇ ಲೇ ಮೈಗಾನ ಮಕ್ಕಳ ಆಕಳಾ ಹುಡುಕಿ ಕೊರ್ತನಾ ತೇಕಿರ ನನ್ನ ಮಗಳೆಲ್ಲಾ ಹುಡುಕಿ ಗಿಡಕಿ ಮಾಡ್ಕೊಂಡಿದಿ ಸರಳ ಜಾಗ ಖಾಲಿ ಮಾಡ್ತಿರೋ ತುಗಾಂದೆ ಬೂಟಾ ಆ ಅವರಿಗ್ಯಾಕೆ ಕರಿಬೂಟ ತಗೋತೀ ನೀನು ನೀ ಸುಮ್ಮನೆ ಆ ಸಂಜೋದನ ಅಲ್ಲ ಗೌಡ್ರು ಕೊಂಡಾಡ್ದಾಗ ನನ್ನ ಆಕಳ ಮನಕ ಹಾಕೇನು ಅಂತ ಆ ಬಿಡಿಸ್ಕೊಂಡ ಅಂತ ಹೇಳೋವ ಆ ಗೌಡ್ರು ಕೊಂಡಾಡ್ದಾಗ ಹಾಕೇನಾ ತಂಗಿ ತೆಲಿ ಕರಿಸೋಬೇಡ ಗೌಡ್ರು ನಮ್ಮವರದಲ್ಲ ನಾ ಹೋಗಿ ಹೋಗ್ಯಾಳಾ ಸಾಟ್ನ ಹೋಗಿ ಪಾಟ್ನ ಎಲ್ಲಾ ಬಿಡಿಸ್ಕೊಂಡು ಬರ್ತನು ತಂಗಿ ಇವರು ಬಹಳ ಹಲಕಟ್ ನನ್ನ ಮಕ್ಕಳದಾರೆ ಯಾರು ಇವರು ಈ ಮಂಗ್ಯಾಳ್ ಮಕ್ಕ ಜೊತೆ ಬಾಳಕ್ಕೆ ಇಲ್ಲ ಹೋಗ್ಬೇಡ ಸಾಟ್ನ ಮನೆಗೆ ಹೋಗಿ ಗೊಂಜಾ ರೊಟ್ಟಿ ಪುಂಡಿ ಪಲ್ಯ ಕೆಂ ಚಟ್ನಿ ಚೋ ಯಾನ್ನಿ ಇಟ್ಟು ಮಾಡಿ ರೆಡಿ ಮಾಡಿ ಇಟ್ಟು ಬಿಡವಾ ನಾವು ಹೊರತಾ ಹೊರದು ಹೊಕ್ಕ نیವಾ ನಾನು ಒಂದ ಫಿಗರ್ಗಳಂತೆ ತಂಗಿ ಬದಲಾಯವಾ ಹಾ ಹಾಕೆನಾ ಹಾ ಹಾಕೆ ಸಂಜಾ ಲಾ ಮಂಜಾ ನೀ ಹೇ ಲಕ್ಕಿ ಹಾಕಲ ಕರ್ಕೊಂಡ ನಿನ್ನ ಜೊತೆ ಹೋಗತ ಹೇಳಿನೆ ಒಡಿ אַ וואַטער발אַקע דאָ ביז די גאַנצע இவ பங்காா கௌடி நீ மாடிச்சா மோடி கௌடி நீ மாடி சென் கா 不的，不的。 பாரா முனா உடதி நீ பாராட்டா நதி நீ முகிநா கடூ நீ மாடா காடா உரு planning <laughs>